ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲಿ, ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲಿ, ಜನನ ಮರಣ ರಹಿತ ಜಂಗಮಕ್ಕೆ ಬೆಳಗಿರಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ.
Those old cows which are not giving the calf, not giving the milk, the best dung we have to utilize, topmost.
ಯಾವ ಹಸು ವಯಸ್ಸಾಗಿ ಅದು ಕರು ಹಾಕೋದಿಲ್ಲ ಅಥವಾ ಅದು ಹಾಲು ಕೊಡ್ತಿಲ್ಲ, ಅದ್ರ ಸಗಣಿ ಅತಿ ಉತ್ಕೃಷ್ಟ.
So those old cows are going to slaughterhouses, you purchase them, give the double price and utilize in the Subhash Palekar Krishi.
ಸ್ನೇಹಿತರೆ, ಯಾವ ವೃದ್ಧ ಹಸುಗಳು, ಯಾವ ದುರ್ಬಲ ಹಸುಗಳನ್ನ ನಿಮ್ಮ ಕಸಾಯಿಖಾನೆಗಳು ತೊಗೊಂಡು ಹೋಗ್ತಿದಾರೋ, ಯಾವ್ದು ಹಾಲು ಕೊಡಲ್ವೋ, ಹಾಲುಗಳು ಕಮ್ಮಿ ಇದಾವೆ ಅಂತ ಏನು ಹೇಳ್ತಿರಲ್ಲ, ಅಂಥ ಹಸುಗಳನ್ನ ತಗೊಳ್ಳಿ. ಅತಿ ಉತ್ಕೃಷ್ಟವಾದ ಸಗಣಿ ನಮ್ಮ ಸುಭಾಷ್ ಪಾಳೇಕರ್ ಕೃಷಿಲಿ ಉಪಯೋಗಿಸೋಕೆ ಸಿಗುತ್ತೆ.
Okay.
ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಿರ್ಮಲವಾದ ಮನವೇ ಕರ್ಪೂರದಾರತಿ.